ಇವತ್ತು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕೆಲಸ ಇದಿಷ್ಟು. ಜೊತೆಗೆ ಲೆಕ್ಕ ಹಾಕೊಳ್ಳಿ, ದಯವಿಟ್ಟು ಪೆನ್ ಪೇಪರ್ ಇದ್ರೆ ಲೆಕ್ಕ ಹಾಕೊಳ್ಳಿ. ಯಾಕಂದ್ರೆ ಪಾಪ ಅದೇನೇನು ಲೆಕ್ಕಗಳು ಹೇಳಿದಾರೋ ಗೊತ್ತಿಲ್ಲ, ಅದು ನೋಡ್ಬೇಕು ಆಮೇಲೆ ಲೆಕ್ಕದ. ನಾವೇನಾದ್ರೂ ಲೆಕ್ಕ ಜನದ ಮುಂದೆ ಇರಲಿ, ಚಿಂತಾಮಣಿ ಜನರೇ ಅರ್ಥ ಮಾಡ್ಕೊಳ್ಳಿ, ಯಾರ ಲೆಕ್ಕ ಸರಿ ಯಾರ ಲೆಕ್ಕ ತಪ್ಪು ಅನ್ನೋಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ನಾನು ಅವರು ಮತ್ತೊಬ್ಬರು ಅಲ್ಲ ಅಂತಕ್ಕಂಥ ಮಾತು. ಈಗ ಅಲ್ಪಸಂಖ್ಯಾತರ ಇಲಾಖೆಯಿಂದ ನಗರದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಭಾಗಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಸುಮಾರು 1000 ಕೋಟಿ ಈ ರಾಜ್ಯದಲ್ಲಿ ಬಿಡುಗಡೆ ಮಾಡ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ನಮಗೆ ಜಮೀರ್ ಅಹಮದ್ ಖಾನ್ ಅವರು 7 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. 2 ಕೋಟಿ ಗ್ರಾಮೀಣ ಪ್ರದೇಶಕ್ಕೆ ವಿನಿಯೋಗ ಮಾಡ್ತಾ ಇದೀವಿ. ಚಿನ್ನಸಂದ್ರಕ್ಕೆ 1 ಕೋಟಿ ರೂಪಾಯಿ ಕೊಡ್ತಾ ಇದೀವಿ. ಇನ್ನು ಬೇರೆ ಸಿಟಿ ಮಾಡಸಿ ನಮ್ಮ ಕೊಡದವಾಡಿಗೆ ಸಹ ಇನ್ನೂ ಒಂದು 2-3 ಗ್ರಾಮಕ್ಕೆ ಸತಿ ಕೊಡ್ತಾ ಇದೀವಿ. ಮುಂದೆ ಇನ್ನು ಹೆಚ್ಚು ಮಾಡ್ತೀವಿ. ನಗರಕ್ಕೆ 5 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ. ಈಗ ಅದು ಕೂಡ ಪಟ್ಟಿಯನ್ನು ಕೊಟ್ಟಿದ್ದೀನಿ, ಅದನ್ನ ಅಂತಿಮ ಮಾಡ್ತೀವಿ. ಈಗ ಮುಂದೆ ಈ ವರ್ಷ ಕೂಡ ನಮ್ಮ ಮತ್ತೆ 1000 ಕೋಟಿ ಕೊಟ್ಟಿದ್ದಾರೆ. ಈ ವರ್ಷದ ಮತ್ತೆ ಒಂದು 7 ತರುವಂತ ಪ್ರಯತ್ನ ಇದೆ. ಅದರಿಂದ ಒಂದ್ ಕಡೆ ನಗರಸಭೆ ಇರ್ಬೋದು, ಒಂದ್ ಕಡೆ KVDFC ಬೇರೆ ಬೇರೆ ಯೋಜನೆಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ಲಮ್ ಬೋರ್ಡ್ ಅಲ್ಲಿ ಕೂಡ ಈಗ ಹರೀಶ್ ಹೇಳ್ತಾ ಇದ್ರು, ಇವತ್ತು ತಪ್ತೇಶ್ವರ ಕಾಲೋನಿ, ಹಿಂದೆ ತಪ್ತೇಶ್ವರ ಕಾಲೋನಿಯಲ್ಲಿ UGD ಮಾಡಿದವನೇ ನಾನು. ಒಂದೆರಡು ರೋಡ್ ಏನೋ ಮಿಸ್ ಆಗಿತ್ತು, ಅದೇ ನಾನು ನನ್ನ ಶಾಸಕ ಅನುದಾನ ಮಾಡಿಸ್ಕೊಟ್ಟಿದ್ದೆ. ದಾಖಲೆ ತರಿಸಿ ನೋಡಿ. ತಪ್ತೇಶ್ವರ ಕಾಲೋನಿಯಲ್ಲಿ ಸಿಮೆಂಟ್ ರೋಡ್ ಅನ್ನು ಮಾಡಿಸಿದವ ನಾನು. ಜಯಕಾಲೋನಿ UGD ಮಾಡಿದವನು, HSDP ಇನ್ನೊಂದು ಸ್ಕೀಮ್ ಅನ್ನು ಮಾಡಿಸಿದವ ನಾವು. ಎಲ್ಲಾ ಕಾಲೋನಿಗಳಲ್ಲೂ ಅವತ್ತು ನಮ್ಮ ರಸ್ತೆಗಳು ಸಿಮೆಂಟ್ ರೋಡ್ ಮತ್ತೊಂದು ಅಭಿವೃದ್ಧಿ ಮಾಡಿದ್ವಿ. ಆದ್ರೆ ಈಗ ನನ್ನ ಆಲೋಚನೆಗಳು ಬದಲಾವಣೆ ಆಗಿದೆ. ಇದೇ ಟೈಡ್ ಸಂಸ್ಥೆಯವರ ಮುಖಾಂತರ 7 ಸ್ಲಮ್ಗಳ ಸಮಗ್ರ ಸರ್ವೆ, ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಸಿದ್ದೀನಿ. ಬಂಡೆ ಮೇಲೆ ಇರ್ತಕ್ಕಂಥ ನಮ್ಮ ಅಲ್ಲಿರ್ತಕ್ಕಂಥ ಸ್ಲಮ್ ಅಲ್ಲಿ ಪ್ರತಿ ಮನೆಯ ಸರ್ವೆ ಮಾಡಿಸಿದ್ವಿ. ಅಲ್ಲಿ ಒಂದು ಗಮನದ ದೃಷ್ಟಿಯಲ್ಲಿ ರಸ್ತೆಗಳ ವಿಸ್ತೀರ್ಣ ಇವೆಲ್ಲ ಗಮನದಲ್ಲಿಟ್ಕೊಂಡು ಪೈಪ್ ಡ್ರೈನ್ ಮಾಡಬೇಕು, ಓಪನ್ ಡ್ರೈನ್ ಮಾಡಬಾರ್ದು. ನಾಳೆ ಓಪನ್ ಡ್ರೈನ್ ಇದ್ರೆ ಕಸ ಹಾಕ್ತಾರೆ, ಗಲೀಜಾಗತ್ತೆ, ಮನೆ ಮುಂದೆ ವಾಸನೆ ಬರ್ತದೆ, ನಾಳೆ ಬೆಳಗ್ಗೆ ಸೊಳ್ಳೆ ಒಂದು ಕಾಯಿಲೆಗಳು ಬರ್ತವೆ. ಪೈಪ್ ಡ್ರೈನ್ ಸಿಸ್ಟಮ್ ಮಾಡಬೇಕು ಮತ್ತು ಮನೆ ಒಳಕ್ಕೆ ಸಂಪರ್ಕ ಇರಬೇಕು. ಬಟ್ಟೆ ಒಗೆದ್ರೆ ಆ ನೀರು ಆ ಜಾಗದಿಂದ ಒಳಗೋಗ್ಬೇಕು, ರಸ್ತೆ ಮೇಲೆ ಬರಬಾರ್ದು.